ಬಟ್ ನನ್ಗೆ ಆರಿ ಇಡಬಹಟ ಪಾಪ ಮಕ್ಕಳು ಆ ಚಿಕ್ಕ ಮಕ್ಕಳು ಬಳಲ್ಗಿತಿ ನಾನು ನೋಡಿದೆ ಅಂತ ಗೇರ್ ವರ್ಷ ಮಕ್ಕಳು ಎಲ್ಲ ಹಂಗೇ ರೀತಿ ಆಗಿದ್ದು ನೀರ ನಾನ್ ನೋಡಿದೀರಿ ನನ್ ಕಣ್ಣಲ್ಲ ಯಾರು ಯಾರು ಯಾವ ಫ್ಯಾಮಿಲಿನೂ ಡೈಜಸ್ಟ್ ಮಾಡೋಕ್ ಸಾಧ್ಯ ಇಲ್ಲ ಬಟ್ ನನ್ಗೆ ಆರಿ ಪಾಪ ಮಕ್ಕಳು ಆ ಚಿಕ್ಕ ಮಕ್ಕಳು ಬಳಲ್ಗಿತಿ ನಾನು ನೋಡಿದೆ ಅಂತ ಗೇರ್ ವರ್ಷ ಮಕ್ಕಳು ಎಲ್ಲ ಹಗ್ ರೀತಿ ಆಗಿದ್ದು ನೀರ ನಾನು ನೋಡಿದೀರಿ ನನ್ನ ಯಾರು ಯಾವ ಫ್ಯಾಮಿಲಿನೂ ಡೈಜೆಸ್ಟ್ ಮಾಡ್ಕೊಳಕ್ ಸಾಧ್ಯ ಇಲ್ಲ ಈ ಘಟನೆ ಇದೆಯಲ್ಲ ನಾವು ಯಾರು ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತ ನಾವು ಆರ್ಸಿದ್ದಿಯವರುನು ಬರ್ತಾ ಇದ್ದಾರೆ ಅಂತ ಹೇಳಿ ಇನ್ಫಾರ್ಮೇಶನ್ ಮೀಡಿಯಾಗೆ ಸೊ ನಮ್ಮ ಸರ್ಕಾರದಲ್ಲೂ ಕೂಡ ನಾವು ವಿ ಇನ್ ಹೆ ಆಪ್ಷನ್ ಆದ್ರೆ ಇಂಥ ಪ್ರಕರಣ ನಡೆದಿದೆ ನಮ್ಮ ಮನೆಯಲ್ಲೇ ಆಗಿದೆ ಪ್ರತಿಯೊಬ್ರು ನಮ್ಮ ತಂದೆ ತಾಯಿಯರು ನಮ್ಮ ಫ್ಯಾಮಿಲಿಗಳಲ್ಲಿ ಆದ ನೋವು ಇಡೀ ರಾಜ್ಯದಲ್ಲಿ ಎಲ್ಲ ಜನರಿಗೂ ಕೂಡ ಇದು ಬಡ ಇದನ್ನ ಕಳ್ಕೊಳ್ಳಕ್ ಆಗ್ತಾ ಇಲ್ಲ ಈ ಸಂಭ್ರಮ ಇದು ನಾನಿಲ್ಲಿ ಒಬ್ಬರಿಬ್ರು ಮೇಲೆ ತಪ್ಪು ಹೋಗೋದಿಲ್ಲ ಅಂತ ಹೇಳಕ್ ನಾವು ಡೆಫ್ರೇಟ್ ಅದನ್ನ ಪರಿಶೀಲನೆ ಮಾಡಲೇಬೇಕಾಗಿದೆ ಇದರಿಂದ ನಾವೆಲ್ಲ ಪಾಠನೂ ಕೂಡ ಕಲೀಲೇಬೇಕಾಗಿದೆ ಇಡೀ ಅಡ್ಮಿನಿಸ್ಟ್ರೇಷನ್ ಇವಾಗ ಬೇರೆಯವರು ಎಣದ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ಬಿಜೆಪಿ ಇರೋದೆಲ್ಲ ಅವ್ರಿಗೆ ವೃತ್ತಿ ಅದು ಎಣದ ಮೇಲೆ ರಾಜಕೀಯ ಮದ್ದಿಂದನೂ ಅವ್ರು ನಡ್ಸ್ಕೊಂಡ್ಬಂದಿದ್ದಾರೆ ಬೇಕಾದ್ರೆ ನಾನು ಪಟ್ಟಿ ಕೊಡ್ತೀವಿ ಅವರವ್ರ ಅಡ್ಮಿನಿಸ್ಟ್ರೇಷನ್ಗಳಲ್ಲಿ ಏನೇನಾಯಿತು ಅಂತ ನಾನೀಗ ನಾನು ರಾಜಕಾರಣ ಅವ್ರ ತರ ಇವರು ರಾಜಕಾರಣ ಮಾಡ್ಲಿಕ್ಕೆ ನನಗೆ ಇಷ್ಟ ಇಲ್ಲ ಬಟ್ ನನಗೆ ಆರಿ ಇಡಬೌಲ್ಟ ಅಪ್ಪ ಮಕ್ಕಳು ಆ ಚಿಕ್ಕ ಮಕ್ಕಳು ಬಹಳ ರೀತಿ ನಾನು ನೋಡಿದೆ ಅಂತ ಅದೇ ವರ್ಷ ಮಕ್ಕಳು ಎಲ್ಲ ಈ ರೀತಿ ಆಗಿದ್ದು ನೀನು ಹತ್ತು ಜನ ನಾನು ನೋಡಿದ್ದೀನಿ ನನ್ನ ಕಣ್ಣಲ್ಲ ಯಾರು ಯಾವ ಯಾವ ಫ್ಯಾಮಿಲಿನೂ ಡೈಜೆಸ್ಟ್ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ ಪೊಲೀಸ್ ಕಮಿಷನರ್ ಅವರು ನನಗೆ ಇಮಿಡಿಯೇಟ್ಲಿ ಆಗಿ ಒಂದು ಟೆನ್ ಮಿನಿಟ್ಸಲ್ಲೇ ಕ್ಲೋಸ್ ಮಾಡಿಸಕ್ಕೆ ಒಂದು ನಾಡಿ ಅಂತ ಹೇಳೋ ಇಮಿಡಿಯಂಟ್ ನಾನು ರಶ್ ಪಾಪ ಪೊಲೀಸ್ ಕಮಿಷನರ್ ಬಂದು ಹೇಳಿದ್ರು ಇತ್ತೀರಿ ಒಂದೋ ಏನೋ ಹೆಚ್ಚು ಕಮ್ಮಿ ಆಗಿದೆ ಸ್ವಲ್ಪ ಇಮಿಡಿಯೇಟ್ ಆಗಿ ರಶ್ ಮಾಡಿ ಹತ್ತು ನಿಮಿಷದಲ್ಲಿ ನಿಮ್ಸಕ್ಕೆ ನೀವು ಏರ್ಪಾಟ್ ಮಾಡಿ ನಾನು ಆ ಇವರು ಮ್ಯಾನೇಜ್ಮೆಂಟ್ ಅವರು ಕೆ ಸಿ ಎ ಮ್ಯಾನೇಜ್ಮೆಂಟ್ ಅವ್ರು ಹೋಗ್ತಾರೆ ನಾನು ಕಾರಲ್ಲಿ ಕುಂಡ್ಕೊಂಡು ನಾನು ಅಲ್ಲಿ ಹೋಗೋದು ಕೆ ಸಿ ಎ ಹೋಗೋದು ನನಗೆ ಪ್ಲಾನ್ ಇರ್ಲಿಲ್ಲ ಅವರು ಅವ್ರು ಇನ್ವೈಟ್ ಮಾಡಿದ್ರು ನನಗೆ ಅಲ್ಲಿ ಹೋಗಕ್ಕೆ ನನಗೆ ಇಂಟ್ರೆಸ್ಟ್ ಇರ್ಲಿಲ್ಲ ನನಗೆ ಆಮೇಲೆ ನನ್ನ ಕರ್ಕೊಂಡು ಹೋಗ್ಬೇಕಾಯ್ತು ನನ್ನ ಗಾಡಿಯಲ್ಲಿ ಕುಂಡಿಸ್ಕೊಂಡು ನಾನು ಪ್ರೆಸಿಡೆಂಟ್ನ ಸೆಕ್ರೆಟರಿನ ಅವರೆಲ್ಲ ಕುಂಡಿಸ್ಕೊಂಡು ಹೋಗಿ ತಕ್ಷಣ ಅವ್ರ ಜೊತೆ ಮಾತಾಡಿ ಅವ್ರಿಗೂ ಹೇಳಿ ವಿತ್ ಇನ್ ಟೆನ್ ಮಿನಿಟ್ಸ್ ಇದನ್ನ ಮಾಡಿ ಅದಕ್ಕೆ ಅಲ್ಲಿ ಏನು ನಾವು ಅನೌನ್ಸ್ಮೆಂಟು ಮಾಡಕ್ಕೆ ಬಿಡಲಿಲ್ಲ ಏನೂ ಇಲ್ಲ ಎರಡೇ ನಿಮಿಷದಲ್ಲಿ ಅವ್ರಿಗೂ ಕ್ಲೋಸ್ ಮಾಡಿ ಒಪ್ಕೊಂಡ್ರು ಅವರು ಅವ್ರಿಗೂ ಏನು ನನಗೆ ನಾನು ಇದಕ್ಕೆ ಹೋಗೋವರೆಗೂ ಕೂಡ ಸ್ಟೇಡಿಯಂ ಹೋಗೋವರೆಗೂ ಕೂಡ ನನಗೆ ಹಿಂಗಾಗಿರುತ್ತೆ ನನಗೇ ಗೊತ್ತಿಲ್ಲ ನಿಮ್ಮ ಮೀಡಿಯಾವರೇ ನಂಗೆ ತಿಳಿಸಿದ್ರು ಎಲ್ಲ ಫೋನ್ಸು ನಂಗೆಲ್ಲ ಜಾಮ್ ಆಗೋಬಿಟ್ಟಿತ್ತು ನಿಮ್ ಮೀಡಿಯಾ ನನಗೆ ತಿಳಿಸಿದ್ರು ಮೀಡಿಯವರು ಈ ಥರ ಆಗಿದೆ ಅಂತ ಅಂದ್ಬಿಟ್ಟು ಎನ್ ಡಿ ಟಿವಿಯವರು ಟೈಮ್ಸ್ನವರು ಒಂದು ಮೂರ್ನಾಲ್ಕು ಜನ ನನಗೆ ಕೇಳಿದ್ರು ಟೈಮ್ಸ್ನವರು ಇಂಡಿಯಾ ಟುಡೇ ಅವ್ನಾಗ ಈ ಥರ ಆಗಿದೆ ಅಂತ ನಿಮ್ಗೆ ಏನೂ ಗೊತ್ತು ನನಗೆ ಇನ್ನ ಗೊತ್ತಿಲ್ಲ ಅಂತಾನೆ ನಾನು ಹೇಳಿದೆ ಆಮೇಲೆ ನನ್ನ ಕಮಿಷನರ್ ಹೇಳುದು ನನಗೆ ಬಂದು ಒಂದೋ ಎರಡೋ ಈ ಥರ ಆಗಿದೆ ತಕ್ಷಣ ಹಾಸ್ಪಿಟ್ಲಿಗೆ ಈ ಥರ ಆಗಿದೆ ಇಮಿಡಿಯೇಟ್ ಆಗಿ ದಯವಿಟ್ಟು ಕ್ಲೋಸ್ ಮಾಡಿಸ್ಬೇಕು ಅಂತ ನಾನೇ ಟೇಕ ನಾನು ತಕ್ಷಣ ಅವ್ರಿಗೆ ಹೋಗಿ ನಾನೇ ನಿಮ್ಗೆ ಬಂದು ಅಲ್ಲಿ ಹೇಳಿದೆ ನೋ ಫಂಕ್ಷನ್ ನೋ ಭಾಷಣ ನಥಿಂಗ್ ಯಾರು ಮಾತಾಡಕ್ಕೂ ಅಲ್ಲ ಅವಕಾಶಗೊಂಡಾಗಿದೆ ಡೆಫಿನೆಟ್ಲಿ ವಿಲ್ ಗೋ ಟು ನಮ್ದೆಲ್ಲರ ಇದರಲ್ಲಿ ನಾವು ಒಬ್ಬರ ಮೇಲೆ ಇಬ್ಬರ ಮೇಲೆ ಬಿಡುವಂತ ಸಂದರ್ಭ ಎಲ್ಲ ಇದ್ದರು ಯಾರ ಮೇಲೆ ಬ್ಲೇಮ್ ಮಾಡೋಂತ ಸಂದರ್ಭ ನಾನು ಯಾವ ರಾಜಕೀಯದವರು ನನಗೆ ಅವ್ರು ಏನ್ ಮಾತಾಡ್ತೇವೆ ಅಂತ ನಮ್ಗೆ ಲೆಕ್ಕನೂ ಇಲ್ಲ ಅವರೆಲ್ಲದ್ದು ಮಾಮೂಲಿ ಚೇಷ್ಟೆನೆ ಅವ್ನು ಸಿ ಟಿ ರವಿ ಮಾತಾಡ್ಲಿ ಕುಮಾರಸ್ವಾಮಿ ಮಾತಾಡ್ಲಿ ಅಶೋಕ್ ಮಾತಾಡ್ಲಿ ಯಾರು ಮಾತಾಡ ಅವ್ರದ್ದೆಲ್ಲ ಬರೀ ರಾಜಕಾರಣ ಅವ್ರದೆಲ್ಲ ಬೇರೆ ಸಂದರ್ಭದಲ್ಲಿ ನಾನು ಮಾತಾಡ್ತೀನಿ ಇವೆಲ್ಲ ಬರ್ತದೆ ಚರ್ಚೆ ಅಸೆಂಬ್ಲಿಲಿ ಅವ್ರವ್ರ ಕಾಲದಲ್ಲಿ ಏನೇನು ಮಾಡಿದ್ರು ಅಂತ ಚರ್ಚೆ ಬರ್ತದೆ ನಾನು ಮಾತಾಡ್ತೀನಿ ಈಗ ರಾಜಕಾರಣ ಮಾತಾಡೋದ ಅಧಿಕಾರಿಗಳು ಮಾಹಿತಿ ಕೊಟ್ಟರು ಕೂಡ ಸರ್ಕಾರ ತರಾತುರಿಯಲ್ಲಿ ನಿರ್ಧಾರ ಮಾಡ್ತು ಅಂತ ಸರ್ ಕೆಲ ಅಧಿಕಾರಿಗಳು ಓಮಿ ಹತ್ರ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಹೇಳದಂಗೆ ಅದನ್ನ ನಾನು ಉತ್ತರ ಆಮೇಲೆ ಕೊಡ್ತೀನಿ ನಾನು ಐವಾಸಿನ್ ಕನಕಪುರ ಕೋರ್ಟ್ ಅಲ್ಲಿ ಇದ್ದೇನೆ ಕೋರ್ಟ್ ಅಲ್ಲಿ ಇದ್ದೆ ನಾನು ನಾನು ಅದನ್ನ ನಾನು ಯಾರು ಇಟ್ ಇಸ್ ಮೈ ಗೌರ್ಮೆಂಟ್ ನಮ್ದು ಗೌರ್ಮೆಂಟ್ ಯಾರೇ ತೀರ್ಮಾನ ಮಾಡಿದ್ವಿ ನಾವೇ ತೀರ್ಮಾನ ಮಾಡಿದ್ವಿ ಅಂದ್ಕೊಳ್ಳೋಣ ನಮ್ದು ಗೌರ್ಮೆಂಟ್ ತಕ್ಷಣ ಟು ರಶ್ ಬ್ಯಾಂಕ್ ನನಗೂ ಕೆಲವು ಪೊಲೀಸ್ ಆಫೀಸರ್ಸ್ ಫೋನ್ ಮಾಡಿ ಅಲ್ಲ ಹೆಂಗಿದೆ ಅಂತ ಹೇಳಿದ ತಕ್ಷಣ ರಶ್ ಬ್ಯಾಂಕ್ ಯಾರು ಎಕ್ಸ್ಪೆಕ್ಟ್ ಮಾಡಿಲ್ಲ ಟೂ ಅವರ್ಸ್ ಜಾಮ್ ಮಾಡಿ ಇದನ್ನ ಇನ್ನ ಜನ ಬರೋದ್ನೇ ಇದನ್ನ ನಿಲ್ಸೇ ಬಿಟ್ರು ಮೆಟ್ರೋ ಆ ಪರಿಸ್ಥಿತಿ ಆಯ್ತು ನನಗೆ ನೀವು ಬರೀ ರಾಜಕೀಯ ನೀವು ಮಾಧ್ಯಮ ನೀನು ಕೇಳಕ್ ಹೋಗ್ಬೇಡ ರಾಜಕೀಯ ಮಾಧ್ಯಮ ಅವ್ರದ್ದು ಕಾಲದಲ್ಲಿ ಏನೇನಾಯ್ತು ಇಲ್ಲಿ ನನ್ನ ಮನೆ ಮುಂದೆ ರಾಜ್ಕುಮಾರ್ ಆದಾಗ ಏನಾಯ್ತು ಇಲ್ಲೇ ಇದ್ದೆ ಹಿಡಿದಗಡೆ ಮನೇಲಿ ನಾನು ಇದ್ದೆ ನಾನು ಡೆಲ್ಲಿ ಇದ್ದೆ ಅವತ್ತು ಏನೇನಾಯ್ತು ಯಾವ ಸಂದರ್ಭದಲ್ಲಿ ಏನೇನಾಯ್ತು ಡೆಲ್ಲಿ ಅದೆಲ್ಲ ಈಗ ಐ ಡೋಂಟ್ ವಾಂಟ್ ಟು ಸ್ಪೀಕ್ ಪಾಲಿಟಿಕ್ಸ್ ದರ್ಟಿ ಪಾಲಿಟಿಕ್ಸ್ ಅವರು ಯಾವತ್ತು ಬಿಜೆಪಿ ಅಂಡ್ ಜೆಡಿಎಸ್ ಆಲ್ವೇಸ್ ಪ್ಲೇಸ್ ಪಾಲಿಟಿಕ್ಸ್ ಆನ್ ಡೆಡ್ ಬಾಡೀಸ್ ದಟ್ ಈಸ್ ದರ್ ಲೈಫ್ Uh, this one, yeah, The their agenda, political agenda. But they should see what they have done. We are deeply hurt. It is our own family, all the members, the image of Karnataka, the image of Bangalore. Yes, we, we take it. We are not uh, blaming on others, though it has happened very unexpectedly. We never expect, no one expected such a crowd to be 18 or to 18 years. I don't know what was boiling in the youngsters. They all came. No doubt, uh, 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 some decision was there. They wanted to come when they opened. That is all debatable. Things have happened. Now, let us be a part of the grief. We want to respect them. It is our family members. We, we, we all are. My CM is also shocked. My home minister is also shocked. The entire government. The state is mourning for this. So, a few minutes back, we like were crying, sir. we were looking for No, me. see, of course, it is all of our family members. Sir. We never expect such a big deal. The image of Karnataka, the image of Bangalore has lost. The family has lost. Which child, uh, some mother has Yes, the mother said, don't do uh, post mortem, give the body to me. How can we do it? Do we I have to take know, up a, a, a uh, legal uh, this one. Tomorrow something may happen, whether it has been done it in a proper way, whether it is not been, it is an accident, well someone has stamped it, someone has stabbed it, that has to be, a report has to be come from the health, um, uh, when post-mortem is done only we will know about it. Because I just checked the gates, uh, what they think were there, how many gates were there. Lot of issues are there, I think the magistrates will definitely look at it. We are very serious in this. My party, even in the national level also, they are very much concerned on this issue. So let us, we will try to find a solution for this.